ಓ ಮಸ್ತಾನೆ, ಇವತ್ತು ಮಾರುಕಟ್ಟೆಯಲ್ಲಿ ಗದ್ದಲ. MullaNasruddin ಗಾದೆ ಮೇಲೆ ತಲೆ ಕೆಳಗಾಗಿ ಕೂತಿದ್ದ. ಅಮ್ಮಿ, ಈ ಗಾದೆ ನಸ್ರುದ್ದೀನ್ ಅನ್ನು ತಿರುಗಿಸುತ್ತಾ ಇದ್ದಿನ, ಇಲ್ಲ ನಸ್ರುದ್ದೀನ್ ಗಾದೆಯನ್ನು? ಓ ನಸ್ರುದ್ದೀನ್, ಈ ತಲೆ ಕೆಳಗಿನ ಪ್ರಯಾಣದಲ್ಲಿ ದಾರಿ ತಪ್ಪಬೇಡಪ್ಪ. ಭಾಯ್, ಬೆಳಿಗ್ಗೆ ಗುರಿ ಹೊಳೆಯುತ್ತಿತ್ತು. ನಾನು ಪ್ರಗತಿಯ ದಾರಿಯಲ್ಲಿ ಹೊರಟೆ. ಆದ್ರೆ ಮಧ್ಯದ ರಸ್ತೆಯಲ್ಲಿ ಈ ಹಠದ ಗಾದೆನೆ ನೇರವಾಗಿ ಅಸ್ತಬಲದ ಕಡೆ ತಿರುಗಿಬಿಡ್ತು. <laughs> ವಿವಾದ ಬಿಸಿ ಆಯ್ತು. ಚಹಾದ ಕಪ್ಪಿನಲ್ಲಿ ಉಕ್ಕಿನ ಹಾಗೆ ಗಾದೆ ತಿರುಗ್ಲಿಲ್ಲ, ನಾನು ಕೂಡ ಬಾಗ್ಲಿಲ್ಲ. <laughs> ನಗು. ಕೊನೆಗೆ ಸಮಜಾಯಿಷಿ ಬೆಳಕು ಬಿಟ್ಟು, ಅಯ್ಯೋ ಭಾಯ್, ನಾನು ಒಂದು ಜುಗಾಡ್ ಮಾಡಿದೆ. ಗಾದೆಗೆ ಹೇಳಿದೆ, ಜನಾಬ್, ನಿನ್ನ ಭುಕ್ಯ ದಾರಿಗೆ ಮುಬಾರಕ್, ನಾನು ತಲೆ ಕೆಳಕ್ಕೆ ಕುಳಿತುಕೊಳ್ತೀನಿ. ಹಾಗಾಗಿ ನನ್ನ ದೃಷ್ಟಿ ಭುಕ್ಯ ಆಚೆ ಹೋಗಿ ಪ್ರಗತಿಯ ಎತ್ತರದ ಕಟ್ಟಡಗಳ ಮೇಲೆ ನೆಲೆಸಿತು.
MullaNasruddin की दुनिया सोच उल्टी बात सच्ची।
ವಾವ್ ರೇ ನಸ್ರುದ್ದೀನ್, ಗಾದೆ ಮತ್ತು ಮನುಷ್ಯ ಒಟ್ಟಿಗೆ ಹೊರಟರು, ಆದರೆ ಗುರಿಗಳು ಸಂಪೂರ್ಣ ವಿಭಿನ್ನ. ಆಮೇಲೆ ಮಾರುಕಟ್ಟೆಯಲ್ಲಿ ನಗು ಮೂಡಿತು. ಆದರೆ ಕೆಲವು ಹೃದಯಗಳು ಮರಳುಗಾಡಿನ ಗಾಳಿಯಂತೆ ಮೌನವಾದವು. ಅವು ಗುಸುಗುಸು ಮಾಡಿತು, ಭಾಯ್, ನಾವು ನಮ್ಮ ನಮ್ಮ ಗಾದೆ ಮೇಲೆ ಸರಿಯಾಗಿ ಕುಳಿತಿದ್ದೇವೆನಾ, ಇಲ್ಲ ತಲೆ ಕೆಳಗೆ? ಯಾರೇ ನಸಿರುದ್ದೀನ್ ನಿಜವಾಗಿ ತೋರಿಸಿಬಿಟ್ಟ. ಗಾದೆ ಹಿಂದೆಳೆತ, ನೀವು ಮುಂದೆ ತಳ್ಳಿ. ಸತ್ಯ ಅಲ್ಲಿರುತ್ತದೆ, ಜಾಗ ಕಣ್ಣು ನಿಲ್ಲುತ್ತದೆ.
मुल्ला नसरुद्दीन की दुनिया सोच उल्टी बात सच्ची।